ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಏನಪ್ಪ ಈ ಹುಡುಗಿ ಜೊತೆಲಿ ಯೋಗೇಶ್ ನಿಂತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ವಿಷಯ ಇದೆ, ಇಲ್ಲೊಬ್ರು ಪಾಪ ಇಪ್ಪತ್ತೈದು ದಿನಗಳಿಂದ ಊಟ ಮಾಡಿಲ್ವಂತೆ. ಅದು ಯಾಕೆ ಏನು ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಅವರ ಪರಿಸ್ಥಿತಿ ನೋಡಿ ನನಗಂತೂ ನಿಜವಾಗ್ಲೂ ಬಹಳ ಬೇಜಾರಾಯ್ತು. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ. ಆ ಆ ವ್ಯಕ್ತಿಗೆ ಬಂದಂತ ದುರ್ಸ್ಥಿತಿ ಬೇರೆ ಯಾವ ವ್ಯಕ್ತಿಗೂ ಬರಬಾರ್ದು ಅನ್ನೋದು ನನ್ನ ಉದ್ದೇಶ. ಈ ಒಂದು ಅದ್ಭುತವಾದಂತ ಕೆಲಸವನ್ನ ಸಾಕಷ್ಟು ಜನ ಸ್ನೇಹಿತರು ಮಾಡ್ತಾ ಇದ್ದಾರೆ. ಜೊತೆಗೆ ಅಶ್ವಿನಿ ಮೇಡಮ್ ಅವರು ಕೂಡ ಆ ವ್ಯಕ್ತಿನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ಮೇಡಮ್, ಎಲ್ಲಿಂದ ಕರ್ಕೊಂಡ್ ಬಂದಿದ್ದವ್ರನ್ನ?
ತುಮಕೂರು.
ತುಮಕೂರಿಂದ. ಆ ವ್ಯಕ್ತಿ ಹೇಗಿದ್ದಾರೆ ಅಂತ ತೋರ್ಸೋಣ ಇವಾಗ. ಖಂಡಿತ. ಸೊ ಇವಾಗ ನೋಡಿ, ತುಂಬಾ ಬೇಜಾರಾಗುತ್ತೆ. ಬರೋಬ್ಬರಿ ಇಪ್ಪತ್ತ ಐದು ದಿನಗಳಿಂದ ಊಟ ಮಾಡಿಲ್ವಂತೆ, ಸಾಕಷ್ಟು ಕಷ್ಟದಲ್ಲಿ ನರಳುತ್ತಾ ಇದಾರಂತೆ. ಏನಾಗಿದೆ ಅವ್ರಿಗೆ ಅನ್ನೋದನ್ನ ನಾನು ಕೂಡ ಗೊತ್ ನನ್ಗೂ ಕೂಡ ಗೊತ್ತಿಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಈ ವಿಡಿಯೋನ ಕಂಟಿನ್ಯೂ ಆಗಿ ಪ್ರತಿಯೊಬ್ರು ನೋಡಿ. ಈ ವ್ಯಕ್ತಿ ಬಗ್ಗೆ ಏನಾದ್ರೂ ಮಾಹಿತಿ ಇದ್ರೆ ಖಂಡಿತ ತಿಳಿಸ್ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಾರ್ ಆ ಕಡೆ ಹಾಕ್ಬಿಡ್ರಮ್ಮ. ಸಾಕು. ನಮಸ್ತೆ ಅಣ್ಣ, ಚೆನ್ನಾಗಿದ್ದೀರಾ? ಮಾಸ್ಕ್ ಎಲ್ಲ ಹಾಕೊಂಡಿದ್ದೀರಾ? ನಮಸ್ತೆ ಅಣ್ಣ.
ಹ್ಞೂ ಹ್ಞೂ ತುಮಕೂರು ಕಣ.
ನಮಸ್ತೆ. ಯಾವ ಊರಣ್ಣ? ತುಮಕೂರು.
ಹ್ಞೂ ಲೋಕೇಶು.
ಏನ್ ಹೆಸರು ನಿಮ್ದು? ಲೋಕೇಶ್. ಅಪ್ಪ ಅಮ್ಮ, ಹೆಂಡತಿ ಮಕ್ಳು?
ಅಪ್ಪ ಅಮ್ಮ ಯಾರಿಲ್ಲ, ಮದುವೆ ಆಗಿಲ್ಲ.
ಹೌದಾ? ಯಾಕೆ ಹಿಂಗ್ ಸುಸ್ತಾಗಿದ್ದೀರಾ?
ಟಿ ಬಿ ಕಾಯಿಲೆ ಮಾತ್ರೆಗಳು
ಟಿ ಬಿ ಕಾಯಿಲೆನಾ?
ಹ್ಞೂ, ಏನು ಕಾಯಿಲೆ ಈಗ ಯಾವಿಲ್ಲ, ಟಿ ಬಿ ಕಾಯಿಲೆ. ಊಟ ಮಾಡಿಲ್ಲ.
ಹೌದಾ? ಊಟನಾ? ಎಷ್ಟ್ ದಿನ ಆಯ್ತು ಊಟ ಮಾಡಿ?
ಅಲ್ಲಿ ಒಂದು ಇಪ್ಪತ್ತೊಂದು ಇಪ್ಪತ್ತು ಮೇಲೆ ಆಯ್ತು, ಊಟ ಸೇರಲ್ಲಣ್ಣ.
ಊಟ ಸೇರಲ್ವಾ? ಅಪ್ಪ ಅಮ್ಮ ಯಾರು ಇಲ್ವಣ್ಣ ನಿಮ್ಗೆ?
ಬರ್ರಿ, ಯಾರೂ ಇಲ್ಲಣ್ಣ.
ಏನ್ ಕೆಲ್ಸ ಮಾಡ್ತಿದ್ರಿ ನೀವು?
ಫಸ್ಟ್ ಮೆಕ್ಯಾನಿಕ್ ಕೆಲಸ ಮಾಡ್ತಾ ಇದ್ದೆ ಬೆಂಗಳೂರಿಗೆ.
ಹಾ, ಹೌದಾ? ಯಾರು ಸಂಬಂಧಿಕರು ಇಲ್ವಾ?
ಯಾರು ಇಲ್ಲಣ್ಣ.
ಯಾಕೆ ಆಸ್ಪತ್ರೆಗೆ ಯಾಕೆ ತೋರ್ಸ್ಕೊಂಡಿಲ್ಲ?
ಹೋದ್ರೆ ಯಾರನ್ನ ಕಡೆಯಲ್ಲಿ ಬರ್ಬೇಕು ಅನ್ನೋರು.
ಆಸ್ಪತ್ರೆಗೆ ಹೋದ್ರೆ ನಿಮ್ ಕಡೆಯವ್ರು ಯಾರು ಬಂದ್ರೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಾರ, ಇಲ್ಲಾಂದ್ರೆ ಸೇರ್ಸ್ಕೊಳ್ಳಲ್ಲ.
ಹ್ಞೂ, ಇಲ್ಲ
ಯಾವ್ಯಾವ ಆಸ್ಪತ್ರೆಗೆ ಹೋಗಿದ್ರಿ?
ಅಣ್ಣ, ತುಮಕೂರು ಒಂದೇ ಒಂದು ಹೋಗಿದ್ದೆ.
ತುಮಕೂರು ಹಾಸ್ಪಿಟ್ಲು. ಯಾವ್ದು ಗೌರ್ಮೆಂಟ್ ಹಾಸ್ಪಿಟ್ಲಾ?
ಹ್ಞೂ ಹ್ಞೂ ಅಲ್ಲಿ ಆಗಲ್ಲ ಅಂದರು.
ಏನಕ್ಕಾಗಲ್ವಂತೆ?
ಹೆಂಗೆ ಗೊತ್ತಿಲ್ಲ. ನಾನು
ಯಾರನ್ನ ಫ್ರೆಂಡ್ಸ್ ಯಾರನ್ನ ಕರ್ಕೊಂಡೋಗ್ಬೇಕಲ್ವ ಜೊತೆಲಿ?
ಯಾರು ಸಿಗ್ಲಿಲ್ಲ. ನಾನು ಅಲ್ಲಿ ತುಮಕೂರಿಗೆ ಊಟ ಮಾಡಿ ಸುಸ್ತಾಗಿ ಬಿದ್ದೋಗ್ಬಿಟ್ಟಿದ್ದೆ ಕೆರೆ ತೆಗೆ.
ಹೌದಾ? ಇವಾಗ ಇಷ್ಟಿ ಇಷ್ಟ್ ದಿನ ಯಾರ ಮನೇಲಿ ಇದ್ರಿ?
ಪಾರ್ಕ್ ಐತೆ ಅಲ್ಲಿ. ಸೊ ಇದು ಬೆಂಗಳೂರು ಮೆಜೆಸ್ಟಿಕ್ಗೆ ಅಲ್ಲ, ಯಶವಂತಪುರದಾಗೆ ತುಮಕೂರು ಮಾಡ್ತಾಗಿದೆ ಸರ್.
ಮೆಜೆಸ್ಟಿಕ್ ಅಲ್ಲ? ಹಾ. ವಯಸ್ಸೆಷ್ಟಣ್ಣ ನಿಮ್ಗೆ?
ಸಮ ಇಪ್ಪತ್ತೊಂಬತ್ತು ಮೂವತ್ತು ವರ್ಷ.
ಮೂವತ್ತು ವರ್ಷ. ಮದ್ವೆ ಆಗಿಲ್ವಾ?
ಇಲ್ಲ ಸರ್.
ಯಾಕೆ?
ಅಪ್ಪ ಅಮ್ಮ ತೀರೋಗ ಅಲ್ಲ ಹನ್ನೆರಡು ಹದಿನೈದು ವರ್ಷ ಆಯ್ತು ಸರ್.
ಹಾ
ಹೆಣ್ಣು ಕೂಡ ಯಾರು ತೋರಿಸ್ತಾರೆ ಸರ್?
ಹಾ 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 ಅಯ್ಯೋ, ಎದಳಕ್ಕಾಗುತ್ತಾ?
ಸುಸ್ತು ಸರ್, ಓಡಾಡಕ್ಕಾಗಲ್ಲ ಸುಸ್ತು.
ಆಯ್ತು, ಎದಳಿ, ನಾವಿದೀವಿ. ಎದಳಿ, ನಾವಿದೀವಿ, ಎದಳಿ.
ಊಟ ಮಾಡಿದ್ರೆ ಇವಾಗ ಸ್ವಲ್ಪನಾರು ಊಟ ಮಾಡಕ್ಕಾಗಲ್ವಾ?
ಆಗಲ್ಲ ಸರ್ ಊಟ ಮಾಡೋಕ್ಕೆ.
ಯಾಕೆ
ಊಟ ಸರಲ್ಲ.
ಊಟ ಸೇರಲ್ಲ? ಎಷ್ಟ್ ದಿನ ಆಯ್ತು ಮಾತ್ರೆ ಬಿಟ್ಟು?
ಆಯ್ತು ಆಯ್ತು ಆಯ್ತು.
ಟಿ ಬಿ ಕಾಯಿಲೆ ಇದೆ ನಿಮ್ಗೆ? ಬನ್ನಿ, ಅದೇನ್ ಟಿ ಬಿ ಕಾಯಿಲೆ ಏನ್ ದೊಡ್ಡ ರೋಗನ? ಹೋಗುತ್ತೆ, ವಾಸಿ ಆಗುತ್ತೆ, ಬನ್ನಿ ಬನ್ನಿ, ನಾವಿದೀವಿ, ನಾವೇ ಊರ್ಗಾಲ ಆಯ್ತೀವಿ, ಯಾಕೆ ತಲೆ ಕೆಡ್ಸ್ಕೊಂತೀರಾ?
ಊಟ ಇಲ್ಲಿಂದ ಅಲ್ಲಿ ನಡೆಯೋಕ್ಕಾಗಲ್ಲ ಸರ್.
ಯಾರಿಗೂ ಬರ್ದೇ ಇರೋದು ನಿಮ್ಗೆ ಬಂದಿದೆಯಾ ಯಜಮಾನ್ರೆ ಕಾಯಿಲೆ? ವಾಸಿ ಆಗುತ್ತೆ ಬನ್ನಿ. ಹ್ಮ್ ಅಲ್ವಾ? ವಾಸಿ ಆಗಲ್ವಾ? ವಾಸಿ ಆಗತ್ತಲ್ವಾ?
ಬಿಡೋದು ಅಲ್ಲೇ ಇರ್ಲಿ ಬರೋ.
ಮನುಷ್ಯನಿಗೆ ಬರ್ದೆ ಮರಕ್ ಬರುತ್ತಾ ಕಾಯಿಲೆ? ವಾಸಿ ಮಾಡ್ಕೋಬೇಕಪ್ಪ, ಏನಾದ್ರು ಕಷ್ಟ ಬಿದ್ದಿ. ಹಾ,
ಯಾರು ನೋಡೋರಿಲ್ಲ.
ಹೆಂಗ್ ಅನ್ಕೋಬೇಡಿ, ನಾವಿದೀವಿ ಬನ್ನಿ. ಹ್ಮ್
ಸಿಕ್ಕಾಪಟ್ಟೆ ಕಫ ಬರುತ್ತೆ ಬೆಳಗ್ಗೆ ಎದ್ದು, ಕೆಮ್ಮು ಮನ್ಕೊಳಕ್ಕಾಗಲ್ಲ.
ಕಫ ಬರುತ್ತಾ? ಕೆಮ್ಮು ಅದೇ ತುಂಬಾ ಮಿತಿ ಮೀರ್ಬಿಟ್ಟಿದೆ ಟಿ ಬಿ ಕಾಯಿಲೆ ಅವ್ರಿಗೆ. ಸೊ ತುಂಬಾ ಮಿತಿ ಮೀರಿದೆ.
ಹ್ಮ್
ಇರ್ಲಿ ಬನ್ನಿ ಸರ್, ಅದೇನು ಆ ಯಾರು ವಾಸಿ ಮಾಡಕ್ಕಾಗ್ದಿರೋ ಕಾಯಿಲೆನೂ ಅಲ್ಲ, ಅಥವಾ ಮನುಷ್ಯ ಮುಟ್ಟಕ್ಕಾಗ್ದಿರೋ ಕಾಯಿಲೆನೂ ಅಲ್ಲ.
ಹ್ಮ್
ಸೊ ಖಂಡಿತವಾಗ್ಲೂ ರೆಡಿ ಮಾಡೋಣ. ಜೀವ ಒಂದಿದ್ರೆ ನಮ್ದು, ಖಂಡಿತ ಇಂಥವ್ರು ಸಹಾಯ ಮಾಡೋಣ, ಸಪೋರ್ಟ್ ಮಾಡೋಣ. ಹ್ಮ್
ಅಣ್ಣ ಗಾಡಿ
ಊಟ ಮಾಡೇ ಇಲ್ವಲ್ರಿ? ನಿಮ್ ಹೊಟ್ಟೆ ನೋಡಿದ್ರಿ?
ಬರೀ ಜ್ಯೂಸು, ಬರೀ ಜ್ಯೂಸು ಜ್ಯೂಸ್.
ಹಾ, ಬರೇ ಜ್ಯೂಸು. ಕೂತ್ಕೊಳ್ರಣ್ಣ, ಅಣ್ಣ ಬನ್ರಿ, ಕೂತ್ಕೊಳ್ರಿ, ಕೂತ್ಕೊಳ್ಳಿ, ಕೂತ್ ಕೂತ್ಕೊಳ್ಳಿ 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 ಸರ್. ಇವರೆಲ್ಲ ಏನಾಗ್ಬೇಕು ನಿಮ್ಗೆ?
ಹೌದಲ್ಲ, ಇವ್ ಇವರು ನಮ್ಮೂರವರು, ನಮಗೆ ಗೊತ್ತಿಲ್ಲ.
ಹಾ ಹಾ
ಪಾರ್ಕಿಂದ ಹೆಂಗ್ ಬಂದ್ರು ಗೊತ್ತಿಲ್ಲ, ಹೆಂಗ್ ನೋಡಿದ್ರು.
ಹಾ ಹಾ ಹಾ
ಇವರೇ ಕರ್ಕೊಂಡ್ಬಂದು ಕೂರ್ತಿ ಯಾರು ಫೋನ್ ಮಾಡಿ ಫೋನ್ ಎಣ್ಣೆ ತಂದು ಕೊಟ್ಟು ಕೂರಿಸಿ.
ಹಾ ಹೌದಾ ಅಣ್ಣ? ಎಷ್ಟ್ ದಿವಸದಿಂದ ಗೊತ್ತು? ತೆಗೀರಿ, ಪಾಸ್ ತೆಗೀರಿ, ಪರವಾಗಿಲ್ಲ ತೆಗೀರಿ ಅಣ್ಣ.
ಸೊ ಹಂಗಾಲೆ ಒಂದು ಐದು ವರ್ಷದಿಂದ ಒಂದು ಹತ್ತು ವರ್ಷ.
ಐದು ವರ್ಷದಿಂದ ಗೊತ್ತಾ? ಹಾ ಹಾ ಏನು ಅವ್ರಿಗೆ ವಾರಸ್?
ಊರಿಗೆ ಬಂದಿರ್ಲಿಲ್ಲ, ಬೆಂಗಳೂರಿಗೆ.
ಅವ್ರಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಆಮೇಲೆ ಬಂಧು ಬಳಗ ಯಾರು ಬರಲ್ಲ, ಪಾಪ ಮನೆ ಇಲ್ಲ, ಇದು ಐತೆ.
ಹಾ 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 ಹಾ
ನಾವು ಪಾರ್ಕಲ್ಲಿ ಮನಗಿದ್ದ, ನಮಗೂ ಪಾಪ ಒಂದು ಟೈಮ್ ಹೆಲ್ಪ್ ಮಾಡಿದ್ದ,
ನಾನು ಊರಿಗೆ ಬಂದಿಲ್ಲ, ಬೆಂಗಳೂರಿಗೆ
ನಿಮ್ಗೆ ನಿಮ್ಗೆ ಹೆಲ್ಪ್ ಮಾಡಿ.
ನಮಗೂ ಹೆಲ್ಪ್ ಮಾಡಿದ್ದ.
ಕೂರ್ತಿದ್ದೆ.
ಓ ಸೂಪರ್.
ಪಾಪ ಊಟ ಎಲ್ಲ ಕೊಡ್ಸಿದ್ದ ಒಂದು ಟೈಮಾಗಿ ಊಟ ಕೊಡ್ಸಿದ್ದ ನಮಗೆ.
ನಿಮ್ಗೆ ಒಂದ್ ಟೈಮಲ್ಲಿ ಊಟ ಕೊಡ್ತಿದ್ರಾ ನಿಮಗೆ? ಓಕೆ.
ಅದು ಕರುಣೆಗೆ ಹೊಟ್ಟೆ ಉರಿದ್ಬಿಡ್ತು ನನಗೆ.
ಹಾ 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 ಕುತ್ಕೋ.
ರೋಡ ಮಳೆ ಬರ್ತಿತ್ತು, ಪಾರ್ಕ್ ಅಮರಗೆರೆ ಪಾರ್ಕ್ಗೆ ಬಿದ್ದುಬಿಟ್ಟಿದ್ದ.
ಹಾ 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 ಕುತ್ಕೋ.
ಬೆಳಿಗ್ಗೆ ನಾನು ನೋಡಿ ತಿರ್ಗಾ ನಮ್ಮ ಫ್ರೆಂಡ್ಗೆಲ್ಲ ಹೇಳಿ ನಿಮ್ದು ನಂಬರ್ ಕೊಟ್ರು, ಇಂಥ ಕಡೆ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಅಂದಿಕ್ಕೆ ರೇಷನ್ ಬಡಿಸ್ಕೊಂಡು ನನ್ನ ಇಲ್ಲಿಗೆ ನಿಮ್ಮ ಆಶ್ರಮಕ್ಕೆ ಬಿಡಬೇಕು ಅಂತ ಡಿಸೈಡ್ ಮಾಡಿ ಒಳ್ಳೇದಾಗ್ತೈತೆ ಅಂತ ಬಿಟ್ಟಿದ್ದೀನಿ ಸರ್.
ಹಾ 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 ಖಂಡಿತ ನೋಡ್ಕೊಳ್ಳೋಣ.
ಹಾಂ
ಇವ್ರಿಗೆ ಅವರೇ ಹೇಳ್ತಿದ್ದಾರೆ ಟಿ ಬಿ ಕಾಯಿಲೆ ಇದೆ ಅಂತ. ಟಿ ಬಿ ಕಾಯಿಲೆ ಇರೋದಂತೂ ಕನ್ಫರ್ಮು.
ಹಾಂ ಹೌದು, ಟ್ರೀಟ್ಮೆಂಟ್ ಕೊಡಿಸ್ಬೇಕು ಒಂದು ಸ್ವಲ್ಪ.
ನಮ್ ಕೈಲಾಗಿರೋ ಪ್ರಯತ್ನ ನಾವು ಮಾಡ್ತೀವಿ.
ಆಯ್ತು ಸರ್, ನಿಮ್ಮ ಕೈ ಮಾಡಿ ಸರ್.
ಆಮೇಲೆ ನೀವೇನಾಗ್ಬೇಕಣ್ಣ?
ಫ್ರೆಂಡೇನೆ.
ಹೌದಾ? ಹಾ, ಇನ್ನು ಇದ್ರಲ್ಲಿ ಇನ್ನೂ ಫ್ರೆಂಡ್ಸ್?
ಎಲ್ಲ ಅವರೇ, ಎಲ್ಲ ಫ್ರೆಂಡ್ಸ್.
ಹ್ಮ್
ಹಾ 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 ಹಾ
ಅವ್ರು ನಮ್ಮ ಮನೆ ಪಕ್ಕದಲ್ಲೇ ಇರೋದು, ಊರಲ್ಲಿ ಅವ್ರ
ಹಾ
ಪಾಪ
ಮನೆ ಇರೋದು.
ಹಾ
ಇವ್ರ ತಂದೆ ಸತ್ತ ಅಲ್ಲಿ ಒಂದು ಹದಿನೈದು ವರ್ಷ ಆಯ್ತು.
ತಾಯಿನೂ
ಇವ್ರ
ಹಾ ಬನ್ನಿ ಸರ್, ನೀವು ಬನ್ನಿ.
ತೀರ್ಕೊಂಬಿಟ್ರು.
ಅಮ್ಮ ಇವ್ರ ಅಮ್ಮ
ಅಮ್ಮ ತೀರ್ಕೊಂಡು ಒಂದ್ ಆರ್ ತಿಂಗ್ಳ ಆರ್ ತಿಂಗ್ಳಾಯ್ತು, ಜಾಸ್ತಿ ಆಯ್ತು.
ಇಲ್ಲ ಇಲ್ಲ ಜಾಸ್ತಿ ಆಯ್ತು. ಒಂದ್ ತ್ರೀ ಅಲ್ಲೇ ಒಂದ್ ಮೂರು ವರ್ಷದ ಮೇಲೆ ಆಯ್ತು.
ಸರ್, ಎ ಒನ್ ಮೆಕ್ಯಾನಿಕ್ ಅವನು.
ಹಾ ಹಾ ಹಾ
ಈ ಈ ಗಾಡಿ ಬಿಚ್ಚಿ ಬೇಕಾದ್ರೆ ಫಿಟ್ ಮಾಡು ಅಂದ್ರೆ ಮಾಡ್ತಾನೆ.
ಹಾ ಅಣ್ಣ, ನೀವು ಮೆಕ್ಯಾನಿಕಾ?
ಹಾ,
ಹಾ,
ಇವರ ಮೆಕ್ಯಾನಿಕ್ ಇಲ್ಲ ಸರ್.
ನಿಮ್ದೇ ನಿಮ್ದೇ ಇತ್ತಾ?
ಒಂದು ಅಂಗಡಿ ಮಾಡಿದ್ದಲ್ಲಪ್ಪ,
ಬೇರೆ ಕಡೆ ಕೆಲಸ ಮಾಡೋನು,
ಹ್ಞೂ, ಬೆಂಗಳೂರು ಅಂಗಡಿ ಮಾಡಿ
ಬೆಂಗಳೂರಲ್ಲಿ ಅಂಗಡಿ ಮಾಡಿದ್ರು.
ಬೇರೆ ಕಡೆ ಕೆಲಸ ಮಾಡ್ತಿದ್ರಾ?
ಮದ್ದಿಕೆರೆಯಲ್ಲಿ ಕೆಲಸ ಮಾಡ್ತಿದ್ರು ಸರ್.
ಮತ್ತಿಕೆರೆಗೆ ಅಂಗಡಿ ಮಾಡಿ ಮತ್ತಿಕೆರೆ ಕೆಲಸ ಮಾಡಿ
ಗಾಡಿ ಬಿಚ್ಚಿ ಜೋಡಿಸ್ತಾನೆ ಅಂತ ಮೆಕ್ಯಾನಿಕ್.
ಹಾ ಹಾ. ಈಗ ಊಟ ತಿಂಡಿಗೆಲ್ಲ ಇಷ್ಟು ದಿನ ಏನ್ ಮಾಡ್ಕೊಂಡಿದ್ರಿ ಮತ್ತೆ?
ಸರ್. ಅವ್ರಿವ್ರು ಬೇಡದು ಜ್ಯೂಸು ಊಟಕ್ಕೆ ಯಾರು ಕೇಳೋರು ನನ್ನನ್ನು ನೋಡಿ
ಬೇಡ ಪಾಪ.
ಹಾ
ಏನು ತಿಂದನಪ್ಪ ಅಂತ.
ನೋಡಿ, ಅವ್ನ್ ಗಾಡಿ ರೆಡಿ ಮಾಡಿಸ್ತಿರ್ತಾನೆ, ನೋಡಿರ್ತಾರಲ್ಲ ಒಟ್ಟೂರ್ದಾಗ, ಪಾಪ ಕರ್ದಿ ಜ್ಯೂಸು ಏನೋ.
ಹಾ ಹಾ
ಸ್ಟೇಷನ್ ಅಲ್ಲೂ ಲೋಕೇಶ್ ಹಿಂಗ್ ಆಗಿದಾನ ಅಂತಂದ್ರು ಸರ್. ಇವಾಗ ಸ್ಟೇಷನ್ ಅಲ್ಲಿ ಬಾಡ್ಸೋ ಇದು ಮಾಡ್ಸೋದು
ಹ್ಮ್
ಹೌದಾ?
ಇಲ್ಲ, ಸ್ಟೇಷನ್ ಅಲ್ಲೂ ಸಾಹೇಬ್ರೆ ಹಂಗಂದ್ರು.
ಅಣ್ಣ, ಯಾಕಣ್ಣ ಮಾತ್ರೆ ತಗೋಬೇಕಾಗಿತ್ತಲ್ವ ಅಣ್ಣ ನೀವು ಕರೆಕ್ಟಾಗಿ?
ನೋಡ್ಕೊಳೋರಿಲ್ಲ ಸರ್, ಟ್ಯಾಬ್ಲೆಟ್ಸ್ ಕೊಡೋದು, ಊಟ.
ಸತ್ತೋಗ್ಬೇಕಂತ ನೀವು ಕೆಮ್ಮೆ ತರ್ ಕೆಮ್ಮೆ ತಡ್ಕೊಳಕ್ ಆಗ್ಲಿಲ್ಲ ಸರ್.
ಅವನು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದ,
ಹಾ, ಅದಕ್ಕೆ
ಅಂದ್ರೆ ಅವ್ರ ಮೈಂಡ್ ಸ್ಥಿತಿ ಹೇಗ್ ಹೋಗಿತ್ತು ಅಂದ್ರೆ ಇರೋದಕ್ಕಿಂತ ಹೋಗ್ಬಿಟ್ರೆ ಬೆಸ್ಟ್ ಅಂತ ಫೈನಲ್ ಡಿಸಿಷನ್
ಇದಕ್ಕಿಂತ ಹೋಗ್ಬಿಡೋಣ ಹೋಗ್ಬಿಡೋಣ ಅಂತ ಫೈನಲ್ ಡಿಸಿಷನ್ ಮಾಡ್ಕೊಂಡಿದ್ದ.
ಸಾಯ್ಬೇಕು ಅನ್ಕೊಬಿಟ್ಟಿದ್ರಾ?
ಆಗಿತ್ತು.
ಹ್ಮ್
ಹ್ಮ್
ಯಾಕೆ?
ಯಾರು ಇಲ್ಲ
ಯಾರು ನೋಡ್ಕೊಳಾರ? ಆಮೇಲೆ ಕಫ ಕೆಮ್ಮು ಎಲ್ಲಿ ಮನಿಕನ
ಹಾ ಹಾ.
ಅದಕ್ಕೆ ನೋಡಕ್ಕಾಗ್ದೆ
ಎಷ್ಟು ದಿವಸಗಳಿಂದ ಬೀದಿಲಿ ಮಲಗ್ತಾ ಇದೀರ ಅಣ್ಣ?
ಅಲ್ಲಿ ಅಮ್ಮಮ್ಮ ಒಂದು ನಾಲ್ಕೈದು ತಿಂದ ಆರು ತಿಂದ ಆಯ್ತು
ಆರು ತಿಂಗಳಾಯ್ತು. ಯಾರು ನಿಮ್ಗೆ ಸಹಾಯ ಮಾಡಿಲ್ವಾ? ನಿಮ್ಮ ಈಗ ಹೆಚ್ಚು ಕಮ್ಮಿ ನೀವು ಆಟೋ ಇದೇನು ಮೆಕ್ಯಾನಿಕ್ ಅಂದ್ರೆ ಸುಮಾರು ಜನ ಸ್ನೇಹಿತರು ಇರ್ತಾರೆ, ಯಾರು ಸಪೋರ್ಟ್ ಮಾಡ್ಲಿ?
ಸರ್. ನಾನು ಯಾರ್ದಕ್ಕೂ ಹೋಗ್ಲಿಲ್ಲ, ಈ ಥರ ಇದ್ದಿ.
ಹ್ಮ್.
ಸ್ವಾಭಿಮಾನಕ್ಕೆ ಅವನು.
ಓ, ನಿಮ್ಗೆ ಈ ತರ ಆಗಿದೆ ಅನ್ನೋ ಕಾರಣಕ್ಕೆ ಯಾರ ಹತ್ರ ಹೋಗ್ಲಿಲ್ಲ.
ಹ್ಮ್
ಇವಾಗ ಒಂದು ಅನಾಥಾಶ್ರಮಕ್ಕೆ ತಂದು ಬಿಡ್ತಾವ್ರಲ್ಲ, ಬೇಜಾರಾಯ್ತಾ ಅಲ್ವಾ?
ಏನು ಹುಷಾರಾಗ್ಬೇಕು ಸರ್ ಅಷ್ಟೇ.
ಹ್ಮ್ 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 ಹ್ಮ್
ಅವರೇ ಕೇಳಿದ್ದು ನನ್ನನ್ ಯಾರಾದ್ರೂ ನೋಡ್ಕೊಳ್ಳೋರು
ಹ್ಮ್
ashrama ನೋಡ್ಕೊಂಡು ashrama ಕರ್ಕೊಂಡೋಗಿ ಬಿಟ್ಬಿಡಿ
ಆಶ್ರಮದಲ್ಲಿ.
ಹ್ಮ್
ಅಂದಕ್ಕೆ ನಾನು ನಿಮ್ಮಂತ ಫ್ರೆಂಡ್ಗಳು ಹೇಳಿಕ್ಕೆ ಈ ಅಡ್ರೆಸ್ ಕೊಟ್ರಿ ನಿಮ್ಮ ಆಶ್ರಮದ.
ಹ್ಮ್.
ಹ್ಮ್
ಆ ಸ್ನೇಹಿತರೆ ನಮಸ್ಕಾರ. ಅಣ್ಣ, ನಿಮ್ಮ ಹೆಸರು ಕೇಳೋದ್ ಮರ್ತೆ.
ಲೋಕೇಶ್ ಸರ್.
ಲೋಕೇಶ್. ಸ್ನೇಹಿತರೆ, ಇವ್ರ ಹೆಸರು ಲೋಕೇಶ್ ಅಂತ. ಮೆಕ್ಯಾನಿಕ್ ಆಗಿ ತಮ್ಮ ಕೆಲಸವನ್ನ ಜೀವನ ಅಂದ್ರೆ ಕೆಲಸ ಮಾಡ್ತಾ ಇದ್ರಂತೆ. ಸೊ ಇವಾಗ ಅವ್ರಿಗೆ ಟಿ ಬಿ ಕಾಯಿಲೆ ಬಂದಿರೋದ್ರಿಂದ ಈಗ ಅವ್ರಿಗೆ ಫ್ಯಾಮಿಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಅಣ್ಣ ತಮ್ಮ ಬಂಧು ಬಳಗ ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ.
ಯಾರು ಇಲ್ಲ ಸರ್,
ಬಟ್ ಅವ್ರು ಹೇಳ್ತಿರೋದು ನಿಜಾನ ಸುಳ್ಳು ನನ್ಗಂತೂ ಗೊತ್ತಿಲ್ಲ.
ಇಲ್ಲ ಸರ್,
ಆದ್ರೆ ಯಾಕಂದ್ರೆ ನಾವು ಸುಮಾರು ನೋಡಿದೀವಿ ಬಂದಾಗ
ಹೌದೌದು,
ಇಲ್ಲ ಸರ್, ತಂದೆ ತಾಯಿ ಇಲ್ಲ.
ಸುಳ್ಳು ಹೇಳಿ. ಹಾ,
ಇಲ್ಲ,
ಯಾರು
ಅಣ್ಣ ತಮ್ಮ ಯಾರು ಇಲ್ಲ.
ಇಲ್ಲ,
ಇಲ್ಲ ಸರ್,
ಯಾರು ಇಲ್ಲ.
ಇವರು ಇವನು ಎಲ್ಲಿ ಸೆಕೆಂಡ್ ಇಯರ್ ಅಲ್ಲಿ ಇದ್ದಾಗ ಫಸ್ಟ್ ಇಯರ್ ಅಲ್ಲಿ ಅವ್ರ ತಂದೆ ಅವಾಗ ಹದಿನೈದು ವರ್ಷ ಆಗಿದೆ.
ಯಾರು ಇಲ್ಲ ಸರ್.
ಹಾ ಹಾ
ಆ ತಮ್ಮ ಎಲ್ಲೋ ಅವನೇ ಸರ್.
ಅವ್ರ ಅಮ್ಮ ಸತಿ ಒಂದು ಮೂರು ವರ್ಷ ಆಗಿದೆ ಅನ್ಸುತ್ತೆ. ಮೂರು ವರ್ಷ ಲಾಕ್ಡೌನ್ ಇಂದ ಮುಂಚೆ ಸತ್ತಿದ್ದು,
ಹಾ ಹಾ
ಸರ್ ಯಾರು ಇಲ್ಲ ಸರ್,
ಮೂರು ವರ್ಷ ನಾಲ್ಕು ವರ್ಷ ಆಗಿದೆ.
ಹೌದಾ?
ಸುಳ್ಳು ಮಾತಾಡ್ತಾ ಇಲ್ಲ.
ಅಳ್ಬೇಡಿ, ಕರ್ಕೊಂಡ್ ಬಂದಿದೀವಲ್ವಾ, ಆರಾಮಾಗಿರಿ.
ನೋಡಿ, ನಾವ್ ಹೇಳ್ಕೊಡಕ. ಹ್ಮ್
ಹಾ, ಇರ್ತೀರ ಆಶ್ರಮದಲ್ಲಿ?
ಹ್ಞೂ ಸರ್.
ಆಮೇಲೆ ಆಶ್ರಮದಿಂದ ಆಚೆ ಬಿಡಲ್ಲ.
ಸರ್ ಎಲ್ಲೂ ಹೋಗಲ್ಲ, ಮನೆ ಹುಷಾರ್
ಆಮೇಲೆ ನಿಮಗ್ ಬೇಕಾದ ನಿಮಗ್ ಬೇಕಾಗಿರೋ ತರ ಸವಲತ್ತುಗಳಿರಲ್ಲ.
ಬೇಡ ಸರ್.
ಏನೋ ಊಟ ತಿಂಡಿ ಬಟ್ಟೆ ಮೆಡಿಸಿನ್ ಮಾತ್ರೆ.
ಓಕೆ ಸರ್, ಅಷ್ಟು ನಂಗೆ ಇನ್ನೇನು ಸರ್.
ಹಾ, ಅಲ್ಲ ನಾನು ಇರೋದು ಹೇಳ್ಬಿಡ್ತೀನಿ, ಯಾಕಂದ್ರೆ ನಾವು ಅಲ್ಲೊಂಥರ ಇಲ್ಲೊಂಥರ ಇಲ್ಲ, ಇಲ್ಲಿ ಏನಿದೆಯೋ ಅದನ್ನೇ ಹೇಳೋದು, ಅರ್ಥ ಆಯ್ತಾ?
ಹ್ಮ್ ಹೌದು ಹೌದೌದೌದು. ಹ್ಮ್
ಇಲ್ಲೊಂದ್ ನೂರ್ ಮೂವತ್ ಜನ ಇರ್ತಾರೆ, ಅದ್ರಲ್ಲಿ ಅದ್ರಲ್ಲಿ ನೀವು ಒಬ್ರು, ಅದ್ರಲ್ಲಿ ನಾನು ಒಬ್ಬ, ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕು.
ಇಬ್ರು. ಹ್ಮ್
ಇರ್ತೀರಾ?
ಹ್ಞೂ ಸರ್.
ಆ, ಸ್ನೇಹಿತರೆ ನಮಸ್ಕಾರ. ತುಮಕೂರಿಂದ ಕರ್ಕೊಂಡ್ ಬಂದಿರ್ತಾರೆ. ಇವ್ರ ಹೆಸರು ಲೋಕೇಶ್ ಅಂತ. ಟಿ ಬಿ ಕಾಯಿಲೆಯಿಂದ ಬಳಲ್ತಾ ಇದಾರಂತೆ. ಸೊ ಖಂಡಿತವಾಗ್ಲೂ ಟ್ರೀಟ್ಮೆಂಟ್ ಕೊಡ್ಸೋಣ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ.
ಸುಮ್ಮನೆ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಇಂಥ ವ್ಯಕ್ತಿಗಳಿಗೆ ಸಹಕಾರ ಕೊಡಿ, ಆಶೀರ್ವಾದ ಮಾಡಿ. ಕೇವಲ ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸಷ್ಟೇ. ಇವರು ಒಂದು ರೋಗಕ್ಕೆ ತುತ್ತಾಗಿ ಬಲಿಯಾಗಬೇಕು ಅನ್ನೋದಲ್ಲ. ಸೊ ನಾವೆಲ್ಲರೂ ಕೈ ಹಿಡಿದ್ರೆ ಮತ್ತೆ ಮನುಷ್ಯನಾಗಿ ನಮ್ಮಂತವ್ರಿಗೆ ನಿಮ್ಮಂತವ್ರಿಗೆ ಕಷ್ಟದಲ್ಲಿರುವಂತವ್ರಿಗೆ ಸಹಾಯ ಮಾಡೋಂಥ ವ್ಯಕ್ತಿ ಕೂಡ ಅವ್ರು ಆಗ್ಬೋದು. ಸೊ ಇವ್ರಿಗೆ ಆಶ್ರಯ ನಮ್ಮ ಒಂದು ಆಶ್ರಮದಲ್ಲಿ ಕೊಡ್ತಾ ಇದೀವಿ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡೋದನ್ನ ಮರಿಬೇಡಿ. ನೊಂದಂತವ್ರು, ಅಸಹಾಯಕರು, ಅನಾಥರು, ರಸ್ತೆಯಲ್ಲಿ ಬಿದ್ದು ನನಗೆ ಯಾರು ಇಲ್ಲ ಅಂದವ್ರಿಗೆ ಖಂಡಿತವಾಗ್ಲೂ ನಾವಿದೀವಿ, ಯಾವಾಗ್ಲೂ ಅದನ್ನ ಭರವಸೆ ಮೂಡಿಸ್ತಾ ಇರ್ತೀವಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಿಮ್ಮ ಆಶ್ರಮದ ಬಗ್ಗೆ ನನಗೆ ತುಂಬಾ ಸಂತೋಷ ಆಯ್ತು. ಇಂಥ ಜನಸೇವೆ, ಇಂಥ ನಮ್ಗೆ ಇದೇ ತರ ನೋಡ್ಕೊಂಡಿರೋದು ಎಲ್ಲೂ ಇಲ್ಲ ಸರ್.
ಹಾ ಹಾ
ನನಗೆ ಖುಷಿ ಆಯ್ತು ಇಲ್ಲಿ ಬಂದಿಕ್ಕೆ. ನಮ್ಮ ಹುಡುಗ ಇಲ್ಲಿ ಚೆನ್ನಾಗಿರ್ತಾನೆ, ಅವ್ನು ನಿಮ್ ಜೊತೆ ಚೆನ್ನಾಗಿ ಬಾಳ್ತಾನೆ ಅಂತ ನನಗೆ ಖುಷಿ ಪಡಿಸ್ಕೊಂಡು ನಾನು ಸಂತೋಷ ಆಯ್ತು.
Thank you. ನೀವೇನ್ ಹೇಳ್ತೀರಿ ತಮ್ಮ ಆಶ್ರಮ ನಮ್ಮ ಆಶ್ರಮದ ಬಗ್ಗೆ?
ನಿಮ್ಗೆ ಗೊತ್ತು ಅಣ್ಣ, ಗೊತ್ತಿದ್ದು ಕೇಳ್ತೀರಲ್ಲ, ಅದಕ್ಕೆ ತಾನೇ ನಾನು ಕರ್ಕೊಂಡ್ ಬಂದಿದ್ದು.
ಹೇಗಿದೆ ನಮ್ಮ
ನೀವಿಲ್ಲಿ ಈ ತರ ನೋಡ್ಕೊಂತೀರಾ ಅಂತ ಅಂದಿದ್ದಕ್ಕೆ ಅವರು ಗೈಡೆನ್ಸ್ ಕೊಟ್ಟು ನೀವೇನ್ ಹೇಳಿದ್ರು ನಿಮ್ ಬೆನ್ನಿಂದ ನಿಮ್ ತಂಗಿಯಾಗಿ ನಿಂತ್ಕೊಂಡು ಗೈಡೆನ್ಸ್ ಕೊಟ್ಟು ಕರ್ಕೊಂಡ್ ಬಂದಿದ್ದೀನಿ.
ಹಾ ಹ್ಮ್
Thank you
ನೀವೇನ್ ಇದ್ ಮಾಡ್ತೀರೋ ನಿಮ್ decision ಅಂದ್ಮೇಲೆ ನಾನೊಬ್ಳು ಡಿಸಿಷನ್ ಅಷ್ಟೇ.
thank you thank you thank you thank you thank you madam, ಒಳ್ಳೇದಾಗ್ಲಿ. ಸರ್ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್. ಇಷ್ಟ ಇಲ್ಲಿ ನಂಗೊಂದು ಖುಷಿ ಆಗಿದ್ದು ಅಂದ್ರೆ, ನಾನ್ ಬಂದಿದ್ದಕ್ಕೂ, ಆ ಟೈಮ್ ಊಟ ಆಗಿದ್ದಕ್ಕೂ,
ಹಾ
ಹ್ಮ್
ಊಟ ಬಡ್ಸಿದ್ದಕ್ಕೂ ತುಂಬಾ ಖುಷಿ ಆಯ್ತು.
ಹ್ಮ್
ಹ್ಮ್. ಆ, ಆ ಕೈ ತುತ್ತು ತಿನ್ನೋದಕ್ಕೂ ನಮ್ಮ ತಾಯಿ ಹತ್ರ ನಾನು ಅಷ್ಟು ಖುಷಿಲಿ ತಿಂದಿಲ್ಲ ಹೋಗಿ, ಅಷ್ಟು ಓಡೋಗಿ ತಿಂದೆ, ಸ್ವೀಟ್ ತಿನ್ಸಿದ್ರು.
ಹ್ಮ್ ಹ್ಮ್
ತುಂಬಾ ಖುಷಿ ಆಯ್ತು ಸರ್, ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
<laughs> Thank you, ಒಳ್ಳೇದಾಗ್ಲಿ ಸರ್. ಇದೊಂದು ashrama ಅಂತ ಯಾರಿಗೂ ಅನ್ನಿಸ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ತರ ಎಲ್ಲ ಎಷ್ಟು ವ್ಯವಸ್ಥೆಗಳನ್ನ ಮಾಡಿರೋದು.
ಹೌದು
ashrama ಮಾಡೋದಕ್ಕೆ ನಮಗೂ ಇಷ್ಟ ಇಲ್ಲ, ಬಟ್ ಅನಿವಾರ್ಯ ashrama ಅಂತ ಬೋರ್ಡ್ ಹಾಕ್ಲೇಬೇಕು.
ಹೌದು
ಕಾರಣ ಏನಂತ ಹೇಳಿದ್ರೆ, ಇಲ್ಲಾಂದ್ರೆ ನಮ್ಗೆಲ್ಲಿಂದ ಬರುತ್ತೆ ಸರ್?
ಹೌದು ಹೌದೌದು.
ನಮ್ಗೆ ಜನ ಕೊಟ್ರೇನೆ ಈ ರೀತಿ ಜನಗಳಿಗೆ ನಾವು ಸಹಾಯ ಮಾಡೋದಕ್ಕೆ ಸಾಧ್ಯ. ನಮ್ಗೇನು ಈಗ ನಾವು ದೇವ್ರನ್ನ ಪೂಜೆ ಮಾಡ್ತಿರ್ಬೋದು, ಆರಾಧಿಸ್ತಿರ್ಬೋದು, ಏನ್ ಬೇಕಾದ್ರೂ ಮಾಡ್ತಿರ್ಬೋದು, ಬಟ್ ದೇವ್ರೇ ಬಂದು ನಮ್ಗೆ ಇಳಿದ್ಬಿಟ್ಟು ಕೊಡೋದಕ್ಕಾಗಲ್ಲ.
ಹ್ಮ್
ದೇವ್ರ ರೂಪದಲ್ಲಿ ನಿಮ್ಮಂತವ್ರನ್ನ ಕಳ್ಸಿಕೊಡ್ತಾರೆ.
ಹೌದು ಹೌದು ಬೇಡ.
ಅರ್ಥ ಆಯ್ತಾ ಸರ್?
ಹ್ಮ್
ಈಗ ದೇವ್ರ ರೂಪದಲ್ಲಿ ಕರ್ನಾಟಕದ ಜನ ಸಹಾಯ ಸಹಕಾರ ಪ್ರೀತಿ ಕೊಟ್ಟು ಆಶೀರ್ವಾದ ಮಾಡಿ ಅವ್ರು ನಮ್ ಕೈಗೆ ಏನೋ ತಂದು ಕೊಡ್ತಿರೋ ಹೊತ್ತಿಗೆ ಇಂಥ ವ್ಯಕ್ತಿಗಳನ್ನ ಬಾಚಿ ತಬ್ಕೊಂತ ಇದೀವಿ ಸರ್.
ಹೌದು,
ಒಂದು ಸತ್ಯ ನಾವು ಹೇಳ್ಬೇಕಂದ್ರೆ ನಮ್ಮ ಸಾವು ಕೂಡ ಯಾವ ಕ್ಷಣ ಬೇಕಾದ್ರೂ ಬರ್ಬೋದು.
ಬರ್ಬೋದು.
ಯಾಕಂತ ಹೇಳಿದ್ರೆ ಇವತ್ತು ಒಂದ್ ಮನೆಯಲ್ಲಿ ಒಬ್ಬ ಅಪ್ಪ ಅಮ್ಮ ಇದ್ರೆ ಒಂದ್ ಸಣ್ಣ ಪುಟ್ಟ ಕಾಯಿಲೆ ಇದ್ರೇನೆ ಮುಟ್ಟೋದಕ್ಕೆ ಹಿಂದೆ ಮುಂದೆ ನೋಡೋ ಕಾಲ ಇದೆ.
ನಿಜ.
ಹೌದು
ಅಂತದ್ರಲ್ಲಿ ನಾವು ಇಲ್ಲಿ ಅನೇಕ ರೀತಿಯ ಪೇಷಂಟ್ಗಳಿದ್ದಾರೆ, ಅದನ್ನ ಬಾಯ್ಬಿಟ್ಟು ಹೇಳ್ಬಾರ್ದು.
ಹೌದೌದು.
ಈಗ ವಿಡಿಯೋ ನೋಡೋರ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಏ ಬಿಡು ಒಂದೇನು ಒಂದ್ ವಿಡಿಯೋ ಮಾಡೋರೆ, ಒಂದ್ ಒಳ್ಳೆ ಮ್ಯೂಸಿಕ್ ಹಾಕೋರೆ, ಒಂದ್ ಎರಡೂವರೆ ನಿಮಿಷ ಸೂಪರ್ ಆಗೈತೆ ಅಂತ ಅನ್ಕೋತಾರಷ್ಟೇ.
ಹ್ಮ್
ಅದ್ರ ಹಿಂದಗಡೆ ಇರೋ ನೋವು ಕತೆ ಎಷ್ಟು ಅಂತ ಯಾರಿಗೂ ಗೊತ್ತಿರೋದಕ್ಕೆ ಸಾಧ್ಯವೇ ಇಲ್ಲ ಅದು. ಈಗ ಉದಾಹರಣೆಗೆ ನಾನೇ ನಿಮಗ್ ಕೇಳ್ತೀನಿ, ಇವತ್ತು ಬೆಳಿಗ್ಗೆಯಿಂದ ಈ ಒಂದು ವ್ಯಕ್ತಿನ ಕರ್ಕೊಂಬರಕ್ ನೀವ್ ಎಷ್ಟು ಕಷ್ಟಪಟ್ರಿ?
ಸರ್, ಬೆಳಿಗ್ಗೆ ನಾನು ಒಂಬತ್ತರಿಂದ ಸಂಜೆ ಐದೂವರೆ ತನಕ ಶ್ರಮ ಪಟ್ಟಿದ್ದೀನಿ.
ಹ್ಮ್ ಶ್ರಮ ಪಟ್ಟಿದ್ದೀರಾ.
ಹಾ
ಇನ್ನು ಪ್ರತಿದಿನದ ನನ್ನ ಶ್ರಮ ಹೇಗಿರುತ್ತೆ ಹಾಗಾದ್ರೆ?
ಹೌದು. ನಾನೇ ಒಂದು ಇದೊಂದು ಆಶ್ರಮಕ್ಕೆ ಇಷ್ಟ ಬರ್ಬೇಕಲ್ಲ, ಗೈಡೆನ್ಸ್ ಈ ತರ ಫಾಲೋ ಅಪ್ ಮಾಡ್ಕೊಂಡ್ ಬರ್ಬೇಕಲ್ಲ ನಾನು.
ಹಾ ಮತ್ತೆ ಒಬ್ಬ ವ್ಯಕ್ತಿನ ಈಗ ರಸ್ತೆಯಲ್ಲಿ ಮಲಗಿದಾನೆ ಅಂದ ತಕ್ಷಣ ಅಷ್ಟು ಸುಲಭವಾಗಿ ಕರ್ಕೊಂಬರಕ್, ಈಗ ನಿಮ್ ಫ್ರೆಂಡು ನೀವು ಕರ್ಕೊಂಡ್ ಬರ್ಬೋದಾಗಿತ್ತು, ಆಯ್ತಾ ನಿಮ್ ಕೈಲಿ ಅದು?
ಹ್ಮ್ ಆಗಲ್ಲ. ಹ್ಮ್ ಹೌದು ಹೌದು, ಆಗ್ಲಿಲ್ಲ ಆಗ್ಲಿಲ್ಲ ಆಗ್ಲಿಲ್ಲ.
ಆಗುತ್ತಾ ಅದು? ಅಂದ್ರೆ ಅದಕ್ಕೆ ಪ್ರೊಸೀಜರ್ಸ್ ಅಷ್ಟಿದೆ,
ಪ್ರೊಸೀಜರು ಅದು ಗೈಡೆನ್ಸ್ ಪ್ರಕಾರನೇ ಫಾಲೋ ಅಪ್ ಮಾಡಿ ಮೇಡಮ್ ಸಹಕಾರ ಕೊಟ್ಟಿದ್ದಕ್ಕೆ ಅದೇ ತರ ಫಾಲೋ ಅಪ್ ಮಾಡಿ ಇಷ್ಟೊತ್ತಾಯ್ತು ಇಲ್ಲಿಬ್ರು.
ಮಾಡ್ಬೇಕು. ಹಾ, thank you sir. ನಾನು ಅದಕ್ಕೆ ಹೇಳೋದು, ಯಾರು ಕೂಡ ಒಂದು ವಿಡಿಯೋನ ನೋಡಿ ಡಿಸೈಡ್ ಮಾಡಬೇಡಿ. ಆಶ್ರಮಗಳ ಬಗ್ಗೆ ಆಗಿರ್ಬೋದು, ಒಬ್ಬ ವ್ಯಕ್ತಿ ಬಗ್ಗೆ ಆಗಿರ್ಬೋದು, ಯಾವ್ದೋ ಗೊತ್ತಿಲ್ದರ ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಂದ್ರೆ ಅದಕ್ಕೆ ನಮ್ಗೆ ಯೋಗ್ಯತೆ, ಯೋಗ ಎರಡೂ ಇರ್ಬೇಕು. ಯಾರ್ಯಾರಾಗಿರ್ಲಿ, ನಾನು ಬೇರೆಯವ್ರ ಬಗ್ಗೆ ಮಾತಾಡ್ತೀನಿ ಅಂದ್ರೆ ನನಗೆ ಯೋಗ್ಯತೆ ಇರ್ಬೇಕು ಫಸ್ಟ್.
ಈ ಕಾಲದಲ್ಲಿ ಎಲ್ಲಾರು ಹೇಳ್ತಾರೆ ರೌಡಿಗಳು ಹಂಗೆ ಹಂಗೆ ಅಂತ.
ಸೊ ಹ್ಮ್
ನಿಮ್ಗೆ ಎರಡರಷ್ಟು ಗುಂಡೆ ಗುಂಡಿಗೆ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಹ್ಮ್
thank you.
ನಾವು ಒಬ್ಬರನ್ನ ಇವ್ರನ್ನ ಮುಟ್ಟಕ್ಕೋಸ್ಕರನೇ ಮಾಸ್ಕ್ ಹಾಕೊಳ್ಳಿ ಅದ ಹಾಕೊಳ್ಳಿ ಅಂದೆ. ಬೆಳಗ್ಗೆ ಎದ್ರೆ ಸಾಯಂಕಾಲ ಆದ್ರೆ ನೀವು ಅವ್ರ ಜೊತೆಲ್ಲೇ ಇರ್ತೀರಲ್ಲ.
ಹ್ಮ್ ಅವ್ರ ಜೊತೆಗೆ ಅವ್ರ ಜೊತೆ ಬೆಳೀತಾರೆ.
ಹಾ ಹಾ
ನಿನ್ ಮಗಳನ್ನ ನೋಡ್ದೆ ಹೋಗಿ ಸೆಂಟ್ರಲ್ಲಿ ಪೇಷಂಟ್ ಜೊತೆ ಮನಿಕೊಂಡಿದ್ದಾರೆ. ಅಷ್ಟು ಫ್ರೀಡಮ್ ಬೆಳೆಸ್ತಾ ಇದಾರೆ ಅಂದ್ರೆ ತುಂಬಾ ಖುಷಿ ಆಯ್ತು ನಂಗೆ.
ಅಲ್ಲ, ಯಾಕೆ ಸರ್ ಈಗ ಎಷ್ಟ್ ದಿನ ಇರ್ತೀವಿ ಸರ್ ಈ ಭೂಮಿ ಮೇಲೆ?
ಏ ಯಾರು ನನ್ ಮನೆಗೆ ಹೋಗ್ತೀನಿ ಅಂದ್ರೆ ನನ್ನ ಗ್ಯಾರಂಟಿ ಇಲ್ಲ.
ಯಾರು ಗ್ಯಾರಂಟಿ ಇಲ್ಲ ಅಂತದ್ರಲ್ಲಿ ನಾವು ನಮ್ಮ ಮಕ್ಕಳಿಗೆ ನೀನ್ ಅವ್ರ ಹತ್ರ ಹೋಗ್ಬೇಡ, ಇವ್ರ ಹತ್ರ ಹೋಗ್ಬೇಡ, ಅದೆಲ್ಲ ಸರ್ ಈಗ ನೋಡಿ ನ್ಯಾಚುರಲ್ ಆಗಿ ನಿಮ್ಗೆ ಗೊತ್ತಾಗ್ಬೇಕದು.
ಹೌದು, ಇಲ್ಲ, ಹೌದು ಸರ್.
ನಾನು ಹೇಳಿದ್ರೆ ಅದಕ್ಕೆ ಏನೋ ಹೇಳ್ತಾನೆ ಅಂತ ಆಗುತ್ತೆ. ಈಗ ನಮ್ಮ ಮಕ್ಕಳು ಹೇಗಿದ್ದಾರೆ?
ಇಲ್ಲ ಸರ್, ಸಾವು ಅನ್ನೋದು ನಾನು ಏರ್ಪೋರ್ಟ್ ರೋಡಲ್ಲಿ ಹತ್ತಿಂದ ಮೂರ್ ಸತಿ ಬಂದು ಇತ್ತಿಂದ ಮೂರ್ ಸತಿ ಹೋಗ್ತೀನಿ.
ಹಾ ಹಾ ಹಾ
ಏನಿಲ್ಲ ಅಂದ್ರೆ ನೂರು ಮೇಲೆ ಹೋಗ್ತಿರ್ತೀನಿ. ಯಾವಾಗ ಸಾಯಿ ಬದಿತ್ತು, ಎಂಟು ವರ್ಷದಿಂದ ಡ್ರೈವಿಂಗ್ ಮಾಡ್ತಿದ್ದೀನಿ, ಯಾವಾಗ ಸಾಯಿ ಬದಿತ್ತಲ್ಲ.
ಹಾ ಹಾ ಹೌದು ಹೌದು ಹೌದು
ಆಕ್ಸಿಡೆಂಟ್ ಆದ್ರೆ ಸಾಯ್ತಾರೆ, ಮನುಷ್ಯನ್ಗೆ ಯಾವಾಗ ಸಾವು ಬರುತ್ತೋ ಗೊತ್ತಿಲ್ಲ.
ಕೂತಿದ್ದವನೇ ಹೋಗ್ ಹೌದು ಹೌದು ಹೌದು
ನಡ್ಕೊಂಡು ಹೋಗ್ಬೇಕಾದ್ರು ಸಾಯ್ತಾನೆ,
ಹಾ
ಅವ್ನ್ ಬೆಳಿಗ್ಗೆ ಈ ಮನುಷ್ಯ
ಕೂತ್ಕೊಂಡಿದ್ದಾಗೂ ಸಾಯ್ತಾನೆ, ಮನಿಕೊಂಡಿದ್ದ ಹಂಗೆ ಸಾಯ್ತಾನೆ.
ಹಾ
ಇವನ್ ಬೆಳಿಗ್ಗೆನೆ ನಾನು ಸತ್ತೋಗ್ಬಿಡ್ತೀನಿ, ನನ್ಗೆ ಬೇಡ, ನನ್ನ ಜೀವನನೇ ಬೇಜಾರಾಗ್ಬಿಡೈತೆ ಅಂದ.
ಹಾ ಹಾ
ನಾನು ಅದಕ್ಕೆ ಬೇಡ ನಡಿಯಪ್ಪ ಬೆಳಗ್ಗೆ.
ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇರೋದು ಅದನ್ನೇ ಸರ್.
ಹೌದು,
ಈಗ ನಾವು ಎಷ್ಟು ದಿನ ಇರ್ತೀವೋ ನಮಗ್ ಗೊತ್ತಿಲ್ಲ, ಬಟ್ ನಾವು ಹೋದ್ಮೇಲೂ ಕೂಡ ಇಂಥವ್ರಿಗೆ ನೀವು ಸಹಕಾರ ಕೊಡ್ಬೇಕು. ನೀವು ಓದಿ ಇಂಜಿನಿಯರು, ಡಾಕ್ಟ್ರು, ಕಲೆಕ್ಟ್ರು ಮತ್ತೊಂದು ಮತ್ತೊಂದು ಆಗೋದು ಅವಶ್ಯಕತೆನೇ ಇಲ್ಲ.
ನಿಜ ಸರ್, ಹೌದು ಸರ್, ಹೌದು.
ಸಮಾಜಕ್ಕೆ ಒಳ್ಳೆ ಮಕ್ಕಳಾಗಿ, ತಾಯಿ ತಂದೆ ಒಳ್ಳೆ ಮಕ್ಕಳಾಗಿ ಅಂತ.
ತುಂಬಾ ಖುಷಿ ಆಯ್ತು. ಅಕ್ಕ ಕರ್ಕೊಂಡೋದ್ರು, ಯಾರ ಮಗಳು ಅಂದ್ರೆ ಅಣ್ಣನ ಮಗಳು ಅಂದ್ರೆ ಖುಷಿ ಆಯ್ತು. ಚಾಕ್ಲೇಟ್ ತಿಂತಾ ಇದ್ರು, ಸೆಂಟ್ರಲ್ ಇದ್ರು.
ಹಾ, Thank you ಸ್ನೇಹಿತರೆ. ನೋಡಿದ್ರಲ್ಲ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಲೊಕೇಶನ್ ಅವ್ರಿಗೆ ಟಿ ಬಿ ಇದೆ ಅಂತ ಅವ್ರು ಅನ್ಕೊಂಡಿದ್ದಾರೆ, ಏನೂ ಇಲ್ಲ, ಸೂಪರ್ ಆಗಿದ್ದಾರೆ, ಚೆನ್ನಾಗಿ ರೆಡಿ ಆಗ್ತಾರೆ. ನಿಮ್ ಮುಂದೆ ಇನ್ನು ಅತಿ ಆದಷ್ಟು ಬೇಗ ನಿಮ್ ಮುಂದೆ ಬರ್ತಾರೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೀಶ್ವರ ಸ್ವಾಮಿಯವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಇಲ್ಲಿಗೆ ನೊಂದು ಬೆಂದು ಬಂದಂತವ್ರನ್ನ ನಮ್ಮ ಧರ್ಮ ಶನೇಶ್ವರ ಸ್ವಾಮಿಯವರು ಯಾವತ್ತೂ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ. ಒಳ್ಳೇದಾಗ್ಲಿ ಎಲ್ರಿಗೂ. ನಮಸ್ಕಾರ. Thank you, thank you sister. ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಮಾಡಿದ್ರ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. Thank you, thank you.
Thank you.
ಹಂಗೆ ಕೂತ್ಕೊಳ್ಳಿ.